ಮನುಷ್ಯನಿಗೂ ಕೂಡ ತುಂಬ ವಿಶೇಷವಾಗಿ ನಷ್ಟಗಳನ್ನು ಅನುಭವಿಸಬೇಕಾದ್ರೆ ಮರ ಗಿಡಗಳಿಗೂ ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಇದ್ದದ್ದೇನೆ. ಈ ಎಲ್ಲ ಸಮಸ್ಯೆಗಳು ಕಣ್ಣಿಗೆ ಕಾಣುವಂತಹ ಸಮಸ್ಯೆಗಳಿಗಿಂತನೂ ಕೂಡ ಕಣ್ಣಿಗೆ ಕಾಣದಂತಹ ಆಧ್ಯಾತ್ಮಿಕವಾಗಿ ಮತ್ತು ಪರಿಸರಕ್ಕೆ ಸಂಬಂಧಿಸಿದಂತಹ, ತ್ರಿಲೋಕ ಜ್ಞಾನಕ್ಕೆ ಸಂಬಂಧಿಸಿದಂತಹ ತ್ರಿಲೋಕ ಸಂಚಾರಿ ಆಗೋಗ್ತಾರೆ ಈ ಶಾಪಗಳಿಂದ. ಶಾಪಗಳು ಹೇಗೆ ಅಂತಂದರೆ ಸಂಪೂರ್ಣವಾಗಿ ನಷ್ಟವನ್ನು ಅನುಭವಿಸ್ಬೇಕಾಗುತ್ತದೆ. ಅಂತಂದರೆ ಮನುಷ್ಯನ ಜನ್ಮ ಅನ್ನುವಂಥದ್ದು ಏಳೇಳು ಜನ್ಮಗಳಿಗೂ ಸಂಬಂಧಿಸಿದಂತೆ ಆಗುವಂತಹ ಋಣಮುಕ್ತವಾಗಬೇಕು ಅಂತಂದರೆ ಈ ಶಾಪ ವಿಮುಕ್ತಿ ಆಗಬೇಕಾಗುತ್ತದೆ. ನಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬೇಕು ಅಂತಂದರೆ ಯಾವುದೇ ರೀತಿಯ ಕರ್ಮಫಲವನ್ನು ನಾವು ಹೊತ್ಕೊಂಡಿರಬಾರ್ದು ಮತ್ತು ಯಾವುದೇ ರೀತಿಯ ಶಾಪಗಳನ್ನು ಕೂಡ ನಮಗೆ ತಗಲಬಾರ್ದು ಮತ್ತು ಯಾವುದೇ ರೀತಿಯ ಶಾಪಗಳು ಇದ್ರೂ ಕೂಡ ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವಂತಹ ಮಾರ್ಗ ಅನ್ನುವಂಥದ್ದು ಹುಡುಕೋಬೇಕಾಗುತ್ತದೆ. ಮೊದಲನೇದಾಗಿ ಆವಾಗಲೇ ಹೇಳಿದಾಗೆ ಈ ಶಾಪಗಳಿಂದ ಜೀವನವೇ ಸರ್ವನಾಶ ಆಗುವಂತಹ ನಷ್ಟವನ್ನು ಅನುಭವಿಸ್ತಾ ಇರುವಂತಹದ್ದು ನಾವು ಕಣ್ಮುಂದೆನೇ ನೋಡ್ತಾ ಇದ್ದೇವೆ. ಮತ್ತು ಪುರಾಣಗಳ ಪ್ರಕಾರ, ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರ ಮತ್ತು ಜನ್ಮ ಜನ್ಮಾಂತರಗಳಿಂದ, ಯುಗ ಯುಗಾಂತರಗಳಿಂದ ದೇವತೆಗಳಿಗೆ ತಪ್ಪಿದ್ದಲ್ಲ ಈ ಶಾಪ ಅನ್ನುವಂಥದ್ದು. ದೇವನ್ ದೇವತೆಗಳಿಗೇನೆ ಕೂಡ ಶಾಪಗಳು ಅನ್ನುವಂಥದ್ದು ಯಾವುಗಳಿಂದ ಬಂತು, ಯಾವುದರಿಂದ ಬಂತು ಅಂತಂದರೆ ಋಷಿಮುನಿಗಳಿಂದ. ಋಷಿಮುನಿಗಳಿಂದ ತಪಸ್ಸನ್ನು ಕೂಡ ಮಾಡಿ ಬೀಜ ಮಂತ್ರಗಳನ್ನು ವಶಪಡಿಸಿಕೊಳ್ಳುವಂತಹ ಸಮಯದಲ್ಲಿ ತನ್ನಗೆ ಆಗದೇ ಇರುವಂತಹ, ಅಂದರೆ ತನ್ನ ಶಕ್ತಿಯನ್ನು ಮಿತಿ ಮೀರಿ ಇನ್ನೊಬ್ಬರ ಗುರುವಿನ ಆಯುಧ ಅನ್ನುವಂಥದ್ದು ಪಡ್ಕೊಳ್ಳೋಕೆ ಆಗದೇ ಇರುವಂತಹ ಸಮಯದಲ್ಲಿ ಈ ಶಾಪ ಮುಕ್ತಿಗೋಸ್ಕರ ಪಡ್ಕೊಳ್ತಾ ಇರುವಂತಹ ಸನ್ನಿಧಾನದಲ್ಲಿ ಆಗುವಂತಹ ಅಡಚಣೆಗಳಿಂದ, ಕೋಪದಿಂದ, ಅಸೂಹೆಯಿಂದ ಬಂದಂತಹ ದೇವತೆಗಳಿಂದನೂ ಕೂಡ ನರ ಮಾನವರಿಗೂ ಕೂಡ ಆಗುವಂತಹ ಒಂದು ಶಾಪ ಅನ್ನುವಂಥದ್ದು ಈಗಲೂ ಕೂಡ ನಮ್ಮ ಕಣ್ಣು ಮುಂದೆ ದೇವತೆಗಳಿಂದನೂ ಕೂಡ ಅವರು ಅನುಭವಿಸಿದ್ದಾರೆ, ಅವರಿಂದ ನಮಗೂ ಕೂಡ ಆಗ್ತಾ ಇರುವಂಥದ್ದು ಕಣ್ಮುಂದೆ ಬರ್ತಾ ಇರುವಂಥದ್ದು ಕೂಡ ಇದ್ದಾವೆ ಪುರಾಣಗಳ ಪ್ರಕಾರವಾಗಿ. ಮತ್ತು ಯಾವುದೇ ರೀತಿಯ ಸಂಪ್ರದಾಯಗಳನ್ನು ಕೂಡ ನಾವು ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ಸಂಪ್ರದಾಯಗಳ ಪ್ರಕಾರವಾಗಿ ಅನುಸರಣೆ ಮಾಡದೇ ಇದ್ದಾಗಲೂ ಕೂಡ ಶಾಪಕ್ಕೆ ಗುರಿ ಆಗುವಂತಹ ಅನುಭವಿಸಬೇಕಾಗಿರುವಂತಹ ಮಾರ್ಗಗಳು ತುಂಬ ಇದ್ದಾವೆ.
ಓಕೆ ಗುರುಜಿ, ಸಾಕಷ್ಟು ಜನ ಮಾತಾಡ್ತಾ ಹೋಗೋಣಂತೆ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ಬಿಡೋಣ. ಹೇಳಿ, ನಿಮ್ಮ ಹೆಸರು ಹೇಳಿ.
ಶಿವರಾಜು ಮೇಡಮ್,
ಶಿವರಾಜ್ ಅವರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಬೆಂಗಳೂರು ಮೇಡಮ್.
ಬೆಂಗಳೂರು. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕಾಯ್ತು ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
10/9 82 ಮೇಡಮ್.
ಓಕೆ, 82 sir. Okay, 10/9/1982.
ಹೌದು, 83 ಮೇಡಮ್, 83.
83. ಹುಟ್ಟಿದ ಸಮಯ ಹೇಳಿ ಸರ್.
ಸಮಯ ರಾತ್ರಿ 12 ಗಂಟೆ ಮೇಡಮ್.
ರಾತ್ರಿ 12 ಗಂಟೆನಾ? ಸ್ಥಳ
ಹೌದು ಮೇಡಮ್.
ಸ್ಥಳ ಸ್ಥಳ ಹೇಳಿ ಸರ್, ಪ್ಲೇಸ್.
ಸ್ಥಳ Sathya Sai hospital,
Hospital, Sathya Sai, ಬೆಂಗಳೂರೇ.
Whitefield ವೈಟ್ಫೀಲ್ಡಲ್ಲಿ.
ಓಕೆ, ನಿಮ್ಮ ಸಮಸ್ಯೆ ಏನಿದೆ ಗುರೂಜಿ ಅವರಿದ್ದಾರೆ, ಕೇಳಿ ಸರ್.
ಹಾಂ ಗುರೂಜಿ.
ನಮಸ್ತೆ ಅಪ್ಪ, ಹೇಳಪ್ಪ.
ನಮಸ್ತೆ ನಮಸ್ತೆ ಗುರೂಜಿ. ಅದೇ ಸಂತಾನ ಇಲ್ಲ ನಮ್ಮ ಗುರೂಜಿ, ಯಾರೋ ಮಾಟ ಮಂತ್ರ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ಇದ್ರು.
ಶಿವಾರ್ಪಣಮಸ್ತು. ತಮ್ಮ ಹೆಸರೇನಂತಂದರೆ?
ಹಾಂ, ನಮ್ಮ ಶಿವರಾಜ್.
ಶಿವರಾಜ್.
ವೈಫ್ ಹೆಸರೇನು, ಹೆಂಗಸರ ಹೆಸರು?
ಮುದ್ದು ಗಂಗಮ್ಮ.
ಮುತ್ತು
ಗಂಗಮ್ಮ, ಮುದ್ದು ಗಂಗಮ್ಮ.
ಮುತ್ತು ಗಂಗಮ್ಮ. ಓಕೆ. ರಾಶಿ ನಕ್ಷತ್ರ ಇಬ್ರಿಗೂ ಕೂಡ ಸಾಲ ಒಳಿನೂ ಕೂಡ ಕೂಡಿ ಬರ್ತದೆ, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ.
ಮದುವೆ ಆಗಿದ್ದು ದಿನಾಂಕ?
ದಿನಾಂಕ ಬಂದು 25, 6ನೇ ತಿಂಗಳು 2011.
ಹ್ಞೂ ಹ್ಞೂ 2011.
ಹೌದು ಗುರೂಜಿ.
ಸರಿ, ಓಕೆ.
ಲಾಸ್ಟ್ ಟೈಮ್ 2022ರಲ್ಲಿ ನಿಂತಿತ್ತು, ಹೊರ್ಟೋಯ್ತು.
ಇವಾಗ ಆಯಿತು. ಮುಖ್ಯವಾಗಿ ಶಾಸ್ತ್ರ ಜ್ಯೋತಿಷ್ಯದ ಆಧಾರದ ಮೇರೆಗೆ ಯಾರ ಹತ್ರ ಆದರೂ ಸರಿನೇ, ಜ್ಯೋತಿಷ್ಯದಲ್ಲಿ ಹುಡುಗನ ಹಸ್ತರೇಖೆಯಿಂದ ಆಗಿರ್ಬೋದು, ಡೇಟ್ ಆಫ್ ಬರ್ತಿಂದ ಆಗಿರ್ಬೋದು, ಸಂತಾನ ಫಲ ಅನ್ನುವಂಥದ್ದು ಕೊಡೋಕ್ಕಾಗೋದಿಲ್ಲ.
ಹಾಂ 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 ಹಾಂ
ಆದ ಕಾರಣದಿಂದ ನಿಮ್ಮ ವೈಫ್ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಆ ಯಮ್ಮನ ಎಡಗೈಯ ಅಂಗೈಯ ರೇಖೆಗಳು ಕಾಣೋ ರೀತಿಯಲ್ಲಿ ಒಂದು ಫೋಟೋ ಅನ್ನುವಂಥದ್ದು ಕಳಿಸ್ಕೊಡಿ.
ಹಾಂ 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 ಹಾಂ
ಸಂಪೂರ್ಣವಾಗಿ ಮಾಹಿತಿ ಯಾವಾಗ ಆಗುತ್ತೆ, ಏನು ಅಡಚಣೆಗಳಿದೆಯಾ, ಆಯಮ್ಮನಲ್ಲೇ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋದು ತಪ್ಪಾಗುತ್ತದೆ.
ಹಾಂ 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 ಹಾಂ.
ನಿಮ್ಮಲ್ಲೇನಾದ್ರೂ ಕೂಡ ಸಮಸ್ಯೆ ಇದ್ದರೆ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ, ಅದನ್ನು ಕೂಡ ಪರಿಹಾರ ಮಾಡಿ.
ಹ್ಞೂ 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 ಹ್ಞೂ
ಡಾಕ್ಟ್ರಿಂದ ಪರಿಹಾರ ಆಗಿಲ್ವಾ, ಗಿಡಮೂಲಿಕೆಗಳಿಂದ ಆಗುವಂಥದ್ದು ಎಷ್ಟೊಂದು ಪರಿಹಾರ ಮಾರ್ಗ ಅನ್ನುವಂಥದ್ದು ಇದ್ದಾವೆ, ಅದನ್ನು ತಿಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ಕುಲದೇವರ ಆರಾಧನೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತದೆ, ಅದನ್ನು ಕೂಡ ಸ್ವಲ್ಪ ಮಾಡಿ ನೀವು ಸಾಧ್ಯವಾದಷ್ಟು ಎಲ್ಲವನ್ನು ಕೂಡ ಪರಿಹಾರ ಆಗುತ್ತೆ.
ಹ್ಞೂ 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 ಹ್ಞೂ
ಒಳ್ಳೆಯದಾಗಲಿ, ಆದಷ್ಟು ಬೇಗ ಸಂತಾನ ಫಲ ಕೂಡ ಬರಲಿ ನಿಮಗೆ.
ಹ್ಞೂ ಹ್ಞೂ. ಅದೇ ಗುರೂಜಿ,
ಧನ್ಯವಾದಗಳು ಶಿವರಾಜ್ ಅವರೇ ಕರೆಯನ್ನ ಮಾಡಿದ್ದಕ್ಕೆ.
ಹಾಂ ಹೇಳಿ.
ಅದೇ ನಮ್ಮ.
ಸರ್ ಶಿವರಾಜ್ ಅವರೇ, ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಗುರೂಜಿ ಅವರ ನಂಬರ್ ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರ ಆಗ್ತಿದೆ. ಬೆಂಗಳೂರಲ್ಲೇ ಇರೋದ್ರಿಂದ ಗುರೂಜಿ ಅವರು ಕೂಡ ಬೆಂಗಳೂರಲ್ಲೇ ಇರುವಂತದ್ದು, ಅವರ ವಿಳಾಸ ಕೂಡ ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರ ಆಗ್ತಿದೆ. ಸೊ ದಯವಿಟ್ಟು ಅವರನ್ನ ನೇರವಾಗಿ ಸಂಪರ್ಕ ಮಾಡಿ. ಗುರುಜಿ, ಪ್ರಮುಖವಾಗಿ ಸಾಕಷ್ಟು ಜನ ಹೊಟ್ಟೆ ಉರಿಯನ್ನ ತಾಳಲಾರದೆ ಎಷ್ಟೋ ಜನ ಶಾಪವನ್ನ ಹಾಕೋದು ನೋಡಿರ್ತೀವಿ. ಅದು ಮನೆಯ ಹೊರಗಾಗಿರ್ಬೋದು, ಒಳಗಾಗಿರ್ಬೋದು ಗುರುಜಿ. ಸೊ ಮನೆಯಲ್ಲೇ ಹಾಕುವಂತ ಶಾಪದಿಂದ ಯಾವ ರೀತಿಯಾದಂಥ ಸಮಸ್ಯೆಗಳಾಗುತ್ತೆ ಗುರುಜಿ?
ಮುಖ್ಯವಾಗಿ ಪ್ರತಿಯೊಂದು ಎಪಿಸೋಡಲ್ಲೂ ಕೂಡ ನಾನು ಹೇಳ್ತೀನಿ, ಮನೆಯಲ್ಲಿ ಯಾವುದೇ ರೀತಿಯ ಅವಘಡಗಳು ನಡೆಯಬಾರದು ಅಂತಂದರೆ, ಮನೆಯ ಏಳಿಗೆ ಚೆನ್ನಾಗಿರಬೇಕು ಅಂತಂದರೆ, ಆ ಮನೆಯಲ್ಲಿ ಇರುವಂತಹ ಹೆಣ್ಮಗಳು ಸ್ವಲ್ಪ ಸಾಧ್ಯವಾದಷ್ಟನ್ನು ಕೂಡ ನಗ್ನಗ್ತಾ ಇರಬೇಕು, ಖುಷಿಯಿಂದ ಇರಬೇಕಾಗುತ್ತದೆ. ಅದರ ಕಾರಣದಿಂದನೇ ಮನೆ ಕುಟುಂಬದ ಎಲ್ಲ ಸಂಪ್ರದಾಯಗಳಿಂದನೂ ಕೂಡ ಒಂದು ಅನುಕೂಲ ಮತ್ತು ಎಷ್ಟು ಮನೆಯಲ್ಲಿ ಜನಗಳು ಸದಸ್ಯಗಳು ಏನು ಇದ್ದಾರೋ ಅವರೆಲ್ಲರನ್ನೂ ಕೂಡ ಫಲಾಫಲಗಳು ಅನ್ನುವಂಥದ್ದು ದಕ್ಕುವುದಕ್ಕೆ ಮೂಲ ಕಾರಣ ಅನ್ನುವಂಥದ್ದಾಗುತ್ತದೆ. ಯಾಕಂತಂದರೆ ಈ ಹೆಣ್ಣಿನಿಂದ ಬರುವಂತಹ ಸ್ತ್ರೀ ಮುಕ್ತವಾಗುವಂತಹ ಅಂತಂದರೆ ಆ ಯಮ್ಮನಿಗೆ ಕೋಪ ಅನ್ನುವಂಥದ್ದು ಬಂದಾಗ ಆ ಶಾಪ ಅನ್ನುವಂಥದ್ದು ಜನ್ಮ ಜನ್ಮಾಂತರಗಳಿಗೂ ಕೂಡ ಆಗುವಂತಹ ಶಾಪ ಅನ್ನುವಂಥದ್ದು ಆಗುತ್ತದೆ. ಒಂದು. ಎರಡನೇದಾಗಿ, ಆ ಮನೆ ಕುಟುಂಬಕ್ಕೆ ಸಂಬಂಧಿಸಿದಂತಹ ಮಾತ್ರ, ಜನಗಳಿಗೆ, ವ್ಯಕ್ತಿಗಳಿಗೆ ಮಾತ್ರ ಬೀಳುತ್ತದೆ ಅನ್ನುವಂಥದ್ದು ಕೂಡ ತಪ್ಪು. ಮನೆ ವಾಸ್ತುವಿಗೂ ಸಂಬಂಧಪಡುವಂತಹ, ಆ ಭೂಮಿಗೂ ಸಂಬಂಧಪಡುವಂತಹ ಈ ಶ್ರೀ ದೋಷ ಅನ್ನುವಂಥದ್ದು ಕಾಡುತ್ತದೆ. ಆದ ಕಾರಣದಿಂದ ಸಾಧ್ಯವಾದಷ್ಟನ್ನು ಕೂಡ ಶ್ರೀ ದೋಷ ಅನ್ನುವಂಥದ್ದು ಯಾವುದೇ ರೂಪದಲ್ಲಿದ್ರೂ ಕೂಡ ಸಂಪೂರ್ಣವಾಗಿ ಅದನ್ನು ಪರಿಹಾರ ಮಾಡಿಕೊಳ್ಳೇಬೇಕಾಗುತ್ತದೆ.
ಓಕೆ ಗುರುಜಿ, ಮಾತಾಡ್ತಾ ಹೋಗೋಣ. ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ.
ಹಲೋ,
ಹೇಳಿ ಮೇಡಮ್, ನಿಮ್ಮ ಹೆಸರು ಹೇಳಿ.
ನೀಲಮ್ಮ. ನೀಲಮ್ಮ.
ನೀಲಮ್ಮ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಹೂವಿನ ಶಿಗ್ಲಿ.
ಓಕೆ, ಯಾರ ಬಗ್ಗೆ ಕೇಳ್ಬೇಕಿತ್ತು ನೀಲಮ್ಮ ಅವರೇ?
ನಮ್ಮ ಮಗನ್.
ನಿಮ್ ಮಗನೇ?
ನೀಲಮ್ಮ.
ಅಲ್ಲ ಅಲ್ಲ, ನಿಮ್ ಬಗ್ಗೆ ಕೇಳ್ಬೇಕಿತ್ತ ಅಥವಾ ಯಾರ ಬಗ್ಗೆ ಕೇಳ್ಬೇಕಿತ್ತು?
ನಾವು ಹಾವೇರಿ ಜಿಲ್ಲೆ ಒಂದು ಹಳ್ಳಿ.
ಅಲ್ಲಮ್ಮ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ, ಇಲ್ಲಾಂದ್ರೆ ಕರೆ ಕಟ್ಟಾಗುತ್ತೆ ನೋಡಿ. ನೀವು ಟಿವಿ ನೋಡ್ಕೊಂಡು ಮಾತಾಡಿದ್ರೆ ಸರಿಯಾಗಿ ಕೇಳಲ್ಲ.
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ಮೇಡಮ್.
ಸರಿ ಅಮ್ಮ, ಹೇಳಿ, ನಿಮ್ ಮಗನ ಹೆಸರು ಹೇಳಿ.
ನಮ್ಮ ಮಗನ ಬಗ್ಗೆ ಮೇಡಮ್.
ನೀಲಮ್ಮ ಅವರೇ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡ್ತೀರಾ? ನೀಲಮ್ಮ ಅವರೇ, ನಾನು ಹೇಳ್ತಾ ಇರೋದು ಕೇಳಿಸ್ತಿದ್ಯಾ ನಿಮ್ಗೆ?
ಅಷ್ಟೇ.
ಎಸ್, ಕರೆ ಕಟ್ಟಾಗಿದೆ. ದಯವಿಟ್ಟು ಯಾರೇ ಕರೆ ಮಾಡಿದ್ರು ಕೂಡ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ ಕರೆ ಮಾಡಿ, because ಸಾಕಷ್ಟು ಜನ ಕರೆ ಮಾಡ್ತಿರ್ತಾರೆ, ಸಿಕ್ಕಿದಂತಹ ಸಮಯದಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಯಾರೇ ಕರೆ ಮಾಡಿದಂತಹ ಸಂದರ್ಭದಲ್ಲೂ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ. ಗುರುಜಿಯಾಗಿ ಪ್ರಮುಖವಾಗಿ ನೋಡಿ, ಸಾಕಷ್ಟು ಕಥೆಗಳನ್ನ ಕೇಳಿದೀವಿ ಗುರುಜಿ ಶಾಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಎಲ್ಲೋ ಒಂದು ಕಡೆ ತಲೆ ತಲೆಮಾರುಗಳಿಂದಲೂ ಕೂಡ ಶಾಪ ಅನ್ನುವಂಥದ್ದು ಕಾಡ್ತಲೆ ಬಂದಿದೆ ಅನ್ನುವಂತಹ ವಿಚಾರ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಗುರುಜಿ.
ಆವಾಗಲೇ ಹೇಳ್ದಾಗೆ ದೇವತೆಗಳಿಂದನೂ ಕೂಡ ಬಂದಂತಹ ಈ ಪುಣ್ಯಭೂಮಿಗೆ ಶಾಪ ಮುಕ್ತವಾಗಬೇಕು ಅಂತಂದಾಗ, ಅಂತಂದರೆ ಯುಗ ಯುಗಾಂತರದಿಂದನೂ ಕೂಡ ಈ ಕಲಿಯುಗದಲ್ಲಂತೂ ಕೂಡ ತುಂಬಾ ನಷ್ಟವನ್ನು ಅನುಭವಿಸ್ಬೇಕಾಗಿರುವಂತಹ ಈ ಶಾಪಗಳಿಂದ ಆಗ್ತಾ ಇರುವಂಥದ್ದು ಪ್ರತಿಯೊಂದು ಪ್ರಾಂತ್ಯಕ್ಕೂ ಸಂಬಂಧಿಸಿದಂತೆ, ಪ್ರತಿಯೊಂದು ರಾಜ್ಯಕ್ಕೂ ಸಂಬಂಧಿಸಿದಂತೆ, ಊರಿಗೂ ಗ್ರಾಮಕ್ಕೂ ಸಂಬಂಧಿಸಿದಂತೆ, ದೇವಸ್ಥಾನಗಳಿಗೂ ಸಂಬಂಧಿಸಿದಂತೆ, ಕುಟುಂಬಕ್ಕೂ ಸಂಬಂಧಿಸಿದಂತೆ ಆಗುವಂತಹ ಈ ಶಾಪಗಳು ಅನ್ನುವಂಥದ್ದು ನಾವು ಎಣಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಯುಗ ಯುಗಾಂತರದಲ್ಲಿಲ್ಲೂ ಕೂಡ, ದ್ವಾಪರಯುಗದಲ್ಲಾಗಿರ್ಬೋದು ಮತ್ತು ಪ್ರತಿಯೊಂದು ಯುಗದಲ್ಲೂ ಕೂಡ ಆಗಿರ್ಬೋದು, ಈ ಶಾಪಗಳಿಂದ ಯುದ್ಧಗಳು ಅನ್ನುವಂಥದ್ದು ನಡೆದು ಹಿಸ್ಟ್ರಿನೇ ಕ್ರಿಯೇಟ್ ಆಗಿ ಒಂದು ಹೊಸ ಹೊಸ ವಿಚಾರಗಳನ್ನು ಕೂಡ ಬಂದಿದ್ದಾವೆ.
ಹೌದು.
ಮತ್ತು ಎಷ್ಟೊಂದು ನಶಿಸಿ ಹೋಗುವಂತಹ ಒಂದು ಪುಣ್ಯಭೂಮಿ, ಕರ್ಮಭೂಮಿ ಅನ್ನುವಂಥದ್ದು ನಾವೇನು ಕರಿತೀವೋ ಈ ಭರತಖಂಡ ಭೂಮಿ ಛಿದ್ರ ಛಿದ್ರ ಆಗಬೇಕು ಅನ್ನುವಂಥದ್ದು ಒಂದು ಮೂಲ ಉದ್ದೇಶನೂ ಕೂಡ ಈ ಶಾಪದಿಂದನೇ ಆಗಿರುವಂಥದ್ದು ಅನ್ನುವಂಥದ್ದು ಪುರಾಣಗಳು ಹೇಳ್ತವೆ.
ಓಕೆ ಗುರುಜಿ, ಮಾತಾಡ್ತಾ ಹೋಗೋಣ. ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ.
ಕರೆ ಕಟ್ಟಾಗಿದೆ. ಗುರುಜಿ, ವರ್ಷಾನುಗಟ್ಲೆ ಶಾಪಗಳು ಬಾಧಿಸುವ ವಿಚಾರವಾಗಿ ಹೇಳ್ತಾ ಇದ್ರು.
ಈ ಸೂರ್ಯ ಚಂದ್ರರಿಗೆ ಸಂಬಂಧಿಸಿದಂತೆ, ಅಂದರೆ ನವಗ್ರಹಗಳಿಗೂ ಸಂಬಂಧಿಸಿದಂತೆಯೇ ಪ್ರತಿಯೊಂದು ವಿಷಯಗಳನ್ನು ಕೂಡ, ಪ್ರತಿಯೊಂದು ಗ್ರಹಕ್ಕೂ ಕೂಡ ತನ್ನದೇ ಆದಂತಹ ಒಂದು ಶಕ್ತಿ, ಒಂದು ವಿಭಿನ್ನವಾದ ಒಂದು ಪವರ್, ಒಂದು ಎನರ್ಜಿ ಇದ್ದೇ ಇರುತ್ತದೆ.
ಹ್ಮ್ ಹ್ಮ್
ಅಂದರೆ ಇನ್ನೊಂದು ಗ್ರಹಕ್ಕೆ ಸಂಬಂಧಿಸಿದಂತನೂ ಕೂಡ ಮತ್ತು ದೇವತೆಗಳಿಗೆ ಸಂಬಂಧಿಸಿದಂತಹ, ಪರಿಸರಕ್ಕೆ ಸಂಬಂಧಿಸಿದಂತಹ ಈ ಗ್ರಹಗಳಿಗೂ ಗ್ರಹಗತಿಗಳಿಗೂ ಕೂಡ, ಗ್ರಹಗತಿ ಅಂತಂದರೆ ಅವುಗಳ ಸ್ಥಿತಿಗತಿಯನ್ನು ಸ್ಥಾನ ಪಲ್ಲಟ ಆಗಬೇಕು ಅಂತಂದರೆ ಒಂದು ಶಾಪ ಮುಕ್ತಿಯಿಂದನೇ ಆಗಬೇಕಾಗುತ್ತದೆ. ಆ ಗ್ರಹಗಳು ಹೇಗೆ ಸ್ಥಾನ ಪಲ್ಲಟವಾಗುತ್ತವೋ, ಗ್ರಹ ಗತಿ ಸ್ಥಿತಿಗತಿಯನ್ನು ಚೇಂಜ್ ಆದಾಗ ಅವು ಮನುಷ್ಯನ ಮೇಲೂ ಕೂಡ ಪರಿಣಾಮ ಹೇಗೆ ಬೀಳುತ್ತವೆ ಅಂತಂದರೆ, ಜನ್ಮ ಸ್ಥಳದಿಂದ, ಯಾವ ಮಗು ಜನ್ಮಸ್ಥಳ ಯಾವ ಜಾಗದಲ್ಲಿ ಆ ಗ್ರಹಗತಿಗಳ ಒಂದು ನಷ್ಟವನ್ನು ಅನುಭವಿಸ್ತಾ ಇದೆಯಾ ಆ ಪ್ರಾಂತ್ಯ ಅನ್ನುವಂಥದ್ದು, ಆ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತಹ ಹುಟ್ಟಿದಂತಹ ಮಗು ಟೈಮು ಗಳಿಗೆ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಶಾಪ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ತಗುಲುತ್ತೆ.
ಓಕೆ ಗುರುಜಿ, ಮಾತಾಡ್ತಾ ಹೋಗೋಣಂತೆ ಗ್ರಹ ಅಗತಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು ಹೇಳಿ,
ಚಂದ್ರಶೇಖರ್ ಅಂತೇಳಿ,
ಎಲ್ಲಿಂದ ಕರೆ ಮಾಡ್ತಿದ್ದೀರಾ ಸರ್?
ಮೈಸೂರಿಂದ.
ಮೈಸೂರಿನಿಂದ. ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮಗ.
ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ ಸರ್.
19/2/72.
19-2-1972.
ಹೌದು, ರಾತ್ರಿ 11 ಗಂಟೆ,
ಓಕೆ ಓಕೆ, ಸ್ಥಳ ಹೇಳಿ ಸರ್.
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಓಕೆ, ನಿಮ್ಮ ಸಮಸ್ಯೆ ಏನಿದೆ ಗುರುಜಿ ಇದ್ದಾರೆ ಕೇಳಿ.
ನಮಸ್ಕಾರ ಚಂದ್ರಶೇಖರ್.
ನಮಸ್ತೆ ಗುರು, ನಮಸ್ತೆ ಗುರೂಜಿ.
ನಮಸ್ತೆ. ಓ ಹೇಳಿಯಪ್ಪ, ಪ್ರಶ್ನೆ ಏನು?
ಏನೇ ಇದು ಮಾಡಿದ್ರು ಸ್ವಲ್ಪ ಎಲ್ಲ ದುಡ್ಡು ಲಾಸ್ ಆಗ್ತಾ ಇದೆ ಗುರೂಜಿ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಇದಕ್ಕೆ ಮೊದಲು ನನ್ನ ಹತ್ರ ಮಾತಾಡಿದ್ರ ನೀವು?
ಇಲ್ಲ ಗುರೂಜಿ, ಇವತ್ತೇ ಫಸ್ಟ್ ಮಾಡಿರೋದು.
ಹೌದಾ? 19/2/72 ಚಿಕ್ಕಮಗಳೂರು ಜನ್ಮಸ್ಥಳ ಕೊಟ್ಟಿದ್ದೀರಾ.
ಜನ್ಮ ಹೌದು.
ಮುಖ್ಯವಾಗಿ ನಿಮ್ಮ ಹೆಸರು ರಾಶಿ ಪ್ರಕಾರವಾಗಿ ಯೋಗ ಬಲ ಅನ್ನುವಂಥದ್ದು ಚೆನ್ನಾಗಿದೆ. ಅಂತಂದರೆ ಹುಟ್ಟಿದ ಜನ್ಮ ದಿನಾಂಕದಲ್ಲಿ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಅಂತ ಕರಿತೀವಲ್ವಾ, ಆ ಯೋಗದ ಫಲ ಅನ್ನುವಂಥದ್ದು ಚೆನ್ನಾಗಿದೆ.
ಹಾಂ. ಹ್ಞೂ.
ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಹಣಕಾಸಿನಲ್ಲಿ ಆಗಿರ್ಬೋದು, ಮನೆ ಕುಟುಂಬದಲ್ಲಾಗಿರ್ಬೋದು, ಸಮಸ್ಯೆಗಳು ರಿಟರ್ನ್ ಬರ್ತಾನೇ ಇರ್ತವೆ. ಒಂದು ಸಮಸ್ಯೆ ಬಂತು, ಅದು ಪರಿಹಾರ ಆಯಿತು, ಮತ್ತೆ ಇನ್ನೊಂದು ಬರುತ್ತೆ.
ಹಾಂ.
ಹಣಕಾಸಿನಲ್ಲಾಗಿರ್ಬೋದು ಮತ್ತು ಸಮಸ್ಯೆಗಳಲ್ಲಾಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಮುಕ್ತಿ ಅನ್ನುವಂಥದ್ದು ಸಾಧ್ಯವಾದಷ್ಟು ನಿಮ್ಮ ಮನೆ ಕುಟುಂಬಕ್ಕೆ ಸಂಬಂಧಿಸಿದಂತಹ ಕುಲದೇವರ ಆರಾಧನೆ ಮಾಡಿ. ಮತ್ತು ಎರಡನೇದಾಗಿ ಪ್ರತಿ ದಿನ ಅಂದರೆ ಪ್ರತಿ ತಿಂಗಳಲ್ಲಿ ಚೌತಿ ಯಾವಾಗ ಬರುತ್ತದೋ ಆ ಚೌತಿ ದಿನ ಸಾಧ್ಯವಾದಷ್ಟು ಮನೆ ಕುಟುಂಬದಲ್ಲಿ ಗಣಪತಿ ಹೋಮ ಅಥವಾ ಗಣಪತಿ ಪೂಜೆ ಮಾಡಿಸಿ.
ಹ್ಞೂ.
6 ಕಿತ ಮಾಡಿಸಿದ್ರೆ, 6 ಸಾರಿ ಮಾಡಿಸಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ನಿಮ್ಮ ಜಾತಕದಲ್ಲೇ ತೋರಿಸುತ್ತದೆ. ಆ ಯೋಗ ಬಲ ನಿಮಗೆ ದಕ್ಕುತ್ತದೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆಯನ್ನ ಮಾಡಿದ್ದಕ್ಕೆ ಚಂದ್ರಶೇಖರ್ ಅವರೇ. ಎಸ್, ಪ್ರಮುಖವಾಗಿ ಗುರೂಜಿ ಆಗ್ಲೇ ಗ್ರಹಗತಿ ಸ್ಥಿತಿಗಳ ವಿಚಾರವಾಗಿ ಹೇಳ್ತಾ ಇದ್ರಿ.
ಗ್ರಹಗತಿಗಳ ಸ್ಥಿತಿಗತಿ ಅನ್ನುವಂಥದ್ದು ಪ್ರಾಂತ್ಯಕ್ಕೆ ಸಂಬಂಧಪಡುವಂಥದ್ದು ಅನ್ನುವಂಥದ್ದು ಆವಾಗಲೇ ಹೇಳಿದ್ವಿ. ಹಾಗೆಯೇ ಪ್ರತಿಯೊಂದು ಮನೆ ಕುಟುಂಬಕ್ಕೂ ಕೂಡ ಸಂಬಂಧಿಸಿದಂತಹ ಎಷ್ಟು ಜನ ಇದ್ದಾರೋ ಅಷ್ಟು ಜನದಲ್ಲೂ ಕೂಡ ಯಾರ್ದಾದ್ರೂ ಒಬ್ಬರದು ಕೇತುವಿಗೆ ಸಂಬಂಧಪಡುವಂಥದ್ದು ಅಥವಾ ಶನಿ ಮಹಾತ್ಮನಿಗೆ ಸಂಬಂಧಪಡುವಂಥದ್ದು ವಕ್ರದೃಷ್ಟಿ ಅನ್ನುವಂಥದ್ದು ಈ ಶಾಪ ಮುಕ್ತವಾಗಿ ಅನುಭವಿಸ್ತಾ ಇದ್ದರೆ, ಅಂದರೆ ಸರ್ವೇ ಸಾಮಾನ್ಯವಾಗಿ ಶನಿ ಮಹಾತ್ಮ ಯೋಗದಿಂದ 7 ವರ್ಷಗಳು 7.5 ವರ್ಷಗಳ ಕಾಲ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಇದು ಒಂದು ಶಾಪನೆ. ಹಾಗೆಯೇ ಕೇತುವಿಗೆ ಸಂಬಂಧಪಡುವಂಥದ್ದು, ರಾಹು ಕೇತುವಿಗೆ ಸಂಬಂಧಪಡುವಂಥದ್ದು ಕಾಳ ಸರ್ಪದೋಷ ಅನ್ನುವಂಥದ್ದು ಬರುತ್ತದೆ. ಅದು ಹೇಗೆ ಕಣ್ಣಲ್ಲಿ ನೋಡಿದ್ರು ನೋಡದೆ ಹೋದ್ರೂ ಕೂಡ ಸರ್ವೇ ಸಾಮಾನ್ಯವಾಗಿ ನಮಗೆ ಇರುವಂತಹ ಜಾಗದಲ್ಲಿ ಸರ್ಪಕ್ಕೆ ಸಂಬಂಧಪಡುವಂತಹ ದೋಷ ಅನ್ನುವಂಥದ್ದು ಆ ಪ್ರಾಂತ್ಯಕ್ಕೆ ಆ ಮನೆಗೆ ಅನ್ನುವಂಥದ್ದು ಇದ್ದಾಗ, ಇವಾಗ ಎಕ್ಸಾಂಪಲ್ ಆಗಿ ಯಾವುದೋ ಒಂದು ಮನೆಗೆ ಸರ್ಪ ಅನ್ನುವಂಥದ್ದು ಬಂದು ಹೋಗ್ತಾ ಇರುತ್ತೆ, ಆ ತೋಟಕ್ಕೆ ಬಂದು ಹೋಗ್ತಾ ಇರುತ್ತದೆ. ನಾವು ಅದನ್ನು ಏನೂ ಮಾಡೋದಿಲ್ಲ, ಏನೂ ಮಾಡದೆ ಹೋದ್ರೂ ಕೂಡ ಪೂಜ್ಯ ಭಾವನೆಯಿಂದ ಸಂಪೂರ್ಣವಾಗಿ ಅದಕ್ಕೆ ಏನು ಬೇಕೋ ಅದನ್ನು ನಾವು ಭಕ್ತಿಪೂರ್ವಕವಾಗಿ ಸಲ್ಲಿಸ್ತಾ ಇರ್ತೀವಿ. ಆದ್ರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದಿರೋನು ಯಾವುದೋ ಒಂದು ರೂಪದಲ್ಲಿ ಆಗಿರುತ್ತೆ, ಅಡಚಣೆ ಆಗಿರುತ್ತೆ, ಸತ್ಯ ಇರುತ್ತೆ, ನಮಗೆ ಕಿವಿಗೆ ಬೀಳುತ್ತೆ. ಅದನ್ನು ಸಂಸ್ಕಾರ ಅನ್ನುವಂಥದ್ದು ಯಾವ ರೂಪದಲ್ಲಿ ಮಾಡಬೇಕು ಅನ್ನುವಂಥದ್ದು ಇದ್ದಾಗ ನಾವು ಮಾಡ್ಕೋಬೇಕಾಗುತ್ತದೆ. ಮಾಡಿಲ್ಲ ಅಂತಂದಾಗ ಅದನ್ನು ಕೂಡ ಒಂದು ರೂಪದಲ್ಲಿ ಶಾಪವಾಗಿ ನಮಗೆ ನಷ್ಟವನ್ನು ಅನುಭವಿಸುವ ರೀತಿಯಲ್ಲಿ ನಮಗೆ ಪರಿಗಣನೆಗೆ ಬರುತ್ತದೆ.
ಓಕೆ ಗುರುಜಿ, ಮಾತಾಡ್ತಾ ಹೋಗೋಣ. ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು?
ಶಿವರಾಜ್ ಅಂತ.
ಶಿವರಾಜ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
HD ಕೋಟೆ ಕಾಲೋನಿ ಮುಂದೆ.
HD ಕೋಟೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳ್ಬೇಕಾಯ್ತು, ಸ್ವಲ್ಪ ಮನೇಲಿ ಭಾರಿ ಸಮಸ್ಯೆ ಇದೆ.
ಓಕೆ ಸರ್, ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ.
ನಾವು 1994, 74.
ಓಕೆ, 74. ಓಕೆ, ತಿಂಗಳು ಹೇಳಿ ಸರ್.
ಹಾಂ, ತಿಂಗಳು ಗೊತ್ತಿಲ್ಲ ಮೇಡಮ್ ಅವರೇ,
ತಿಂಗಳು ಗೊತ್ತಿಲ್ಲ, ದಿನಾಂಕನೂ ಗೊತ್ತಿಲ್ವಾ?
ದಿನಾಂಕನ ಗೊತ್ತಿಲ್ಲ.
ಸ್ಥಳ?
ಸ್ಥಳ HD ಕೋಟೆ ಮಲಾರ ಕಾಲೋನಿ ಅಂತ ಹಳ್ಳಿ, ಒಂದು ಹಳ್ಳಿ.
HD ಕೋಟೆಯಲ್ಲೇನಾ? ಓಕೆ, ಗುರುಜಿ ಅವರಿದ್ದಾರೆ, ಮಾತನಾಡಿ ಸರ್.
ನಮಸ್ಕಾರ ಶಿವರಾಜು ಅವರೇ.
ನಮಸ್ಕಾರ ಗುರುಗಳೇ.
ಶ್ರಾವಣ ನಕ್ಷತ್ರ 1ನೇ ಪಾದ ಮಕರ ರಾಶಿ ಅಂತ ಬರುತ್ತೆ. ತಮ್ಮ ಸಮಸ್ಯೆ ಏನು
ಶಿವರಾಜ್ ಅವರೇ ಕೇಳಿಸ್ತಿದೀಯಾ?
ಕೇಳಿಸ್ತಾ?
ನಮಸ್ಕಾರ ಗುರುಜಿ.
ಸಮಸ್ಯೆ ಏನಪ್ಪ ಶಿವರಾಜು ಅವರೇ? ಪ್ರಶ್ನೆ ಏನು ನಿಮ್ಮದು? ಪ್ರಶ್ನೆ ಏನು?
ಗುರುಗಳೇ, ಮನೇಲಿ ಸಕಾಬತ್ತ ತೊಂದ್ರೆ, ಆಮೇಲೆ ಸಾಲದ ಬಾಧೆ ಜಾಸ್ತಿ, ಎಷ್ಟೋ ಸಂಪಾದನೆ ಮಾಡೋ ಕೂಡ ಏನು ಮನೇಲಿ ಉಳಿತಾ ಇಲ್ಲ. ಮನೇಲಿ ಸಮಸ್ಯೆ ಅಂದ್ರೆ ದುಡ್ಡು ಕಾಸು ಏನು ಉಳಿತಿಲ್ಲ ಮನೇಲಿ.
ಮುಖ್ಯವಾಗಿ ನೀವು ಮಾಡ್ತಾ ಇರುವಂತಹ ಅಗ್ರಿಕಲ್ಚರ್
ಸಾಲದಿಂದ ಹೊರಗೆ ಬರಕತ್ತಿಲ್ಲ ಗುರುಗಳೇ.
ಆಯ್ತು, ಅಗ್ರಿಕಲ್ಚರ್ ಏನು ನೀವು ವ್ಯವಸಾಯ ಏನು ಮಾಡ್ತಾ ಇದ್ದೀರಾ?
ನಾನು ಗಾರೆ ಕೆಲಸ ಮಾಡ್ತೀನಿ, ಮನೇಲಿ ಸ್ವಲ್ಪ ಜಮೀನಿದೆ ಗುರುಗಳೇ, 1 ಎಕರೆ ಅಷ್ಟು ವ್ಯವಸಾಯ ಮಾಡ್ತಿದ್ದೀನಿ.
ವ್ಯವಸಾಯ ನೀವು ವ್ಯವಸಾಯ ಏನು ಮಾಡ್ತಾ ಇದ್ದೀರಾ? ಏನು ಬೆಳೀತಾ ಇದ್ದೀರಾ ನಿಮ್ಮಲ್ಲಿ?
ಜೋಳ ಹಾಕ್ತೀವಿ ಗುರುಗಳೇ.
ನೀವು ಇರುವಂತಹ ಜಾಗದಲ್ಲಿ ವ್ಯವಸಾಯಕ್ಕೆ ಭೂಮಿಗೆ ಸಂಬಂಧಪಡುವಂತಹ ಪಿತ್ರಾರ್ಜಿತದಿಂದ ನಿಮಗೆ ತೊಂದರೆ ಆಗಿದೆ ಸ್ವಲ್ಪ, ಆಯಿತಾ?
ಹಾಂ
ಅದನ್ನು ನೀವು ತಿಳ್ಕೊಳ್ಳಿ ಫಸ್ಟು. ನೀವು ಯಾವ ಕೆಲಸ ಮಾಡ್ತಾ ಇದ್ರೂ ಅದು ಸೆಕೆಂಡರಿ. ಪಿತ್ರಾರ್ಜಿತ ಆಸ್ತಿಯಿಂದ ಬಂದಂತಹ ಒಂದು ಶಾಪ ಮುಕ್ತವಾಗಿ ಅಂತಂದರೆ ನಿಮಗೆ ಅಡಚಣೆಗಳು ಅನ್ನುವಂಥದ್ದು ಅಕ್ಕಪಕ್ಕದ ಜನಗಳಿಂದ ಆಗಿದೆಯೋ, ಆ ಭೂಮಿಯಿಂದ ಆಗಿದೆಯೋ, ಮನೆ ಕುಲಸ್ಥರಿಂದ ಆಗಿದೆಯೋ ಅನ್ನುವಂಥದ್ದಕ್ಕಿಂತನೂ ಕೂಡ ನಾನೇ ಇಲ್ಲಿ ಹೇಳ್ತಾ ಇದ್ದೀನಿ, ಪಿತ್ರಾರ್ಜಿತ ಇಂದ ಬಂದಂತಹ ಆಸ್ತಿಯಿಂದ, ಭೂಮಿಯಿಂದ ನಿಮಗೆ ಸಮಸ್ಯೆಗಳು ಬಂದಿದೆ, ಅದನ್ನು ಪರಿಹಾರ ಮಾಡ್ಕೊಳ್ಳಿ.
ಹಾಂ ಹೇಳಿ ಗುರು.
ಸಾಧ್ಯವಾದಷ್ಟು ನಿಮಗೆ ಸರ್ಪ ಸಂಸ್ಕಾರ ಅನ್ನುವಂಥದ್ದು ಏನಿರುತ್ತೋ, ಆಶ್ಲೇಷ ಪೂಜೆ ಅನ್ನುವಂಥದ್ದು ಏನಿರುತ್ತೋ ಅದನ್ನು ಪರಿಹಾರ ಮಾಡಿದ್ರೆ, ಅಂದರೆ ಆ ಜಾಗದಲ್ಲೇ ಮಾಡಬೇಕು ನಿಮ್ಮ ಭೂಮಿನಲ್ಲಿ.
ಓಕೆ ಗುರು.
ಸಾಧ್ಯವಾದಷ್ಟು ನಿಮಗೆ ಯಾವುದೇ ರೀತಿಯ ಅಡಚಣೆಗಳಾಗದಿರ ಹಣಕಾಸಿನಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಮನೆ ಕುಟುಂಬದ ಸಂತಾನದ ವಿಷಯದಲ್ಲಾಗಿರ್ಬೋದು, ಎಲ್ಲ ಥರದಲ್ಲೂ ಕೂಡ ಒಳ್ಳೆಯದಾಗುತ್ತದೆ. ಆ ಭೂಮಿನಲ್ಲಿ ಸರ್ಪ ಸಂಸ್ಕಾರ ಅನ್ನುವಂಥದ್ದು ಮಾಡಿಸಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಪ್ಪ. ಶುಭ.
ಧನ್ಯವಾದಗಳು ಶಿವರಾಜ್ ಅವರೇ ಕರೆಯನ್ನ ಮಾಡಿದ್ದಕ್ಕೆ. ಗುರುಜಿ, ಪ್ರಮುಖವಾಗಿ ಈಗ ಶಾಪ ಹಾಕೋದ್ ಕೇಳಿದೀವಿ ಗುರುಜಿ, ಅದರಲ್ಲೂ ಕೂಡ ಅಕಸ್ಮಾತ್ ನಾವು ಶಾಪ ಹಾಕುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆಯವರಿಗೆ ಅಶುಭ ಆಗ್ಲಿ ಅಥವಾ ತೊಂದರೆ ಆಗ್ಲಿ ಅಂತ ನಾವು ಶಾಪ ಆಗುವ ವಿಚಾರವಾಗಿ ಅದು ನಮಗೆ ರಿಟರ್ನ್ ವಾಪಸ್ ಬರುತ್ತಾ, ಅದರಿಂದ ಸಮಸ್ಯೆಗಳಾಗುತ್ತಾ ಏನು, ಇದ್ರ ಬಗ್ಗೆ ಹೇಳೋದಾದ್ರೆ?
ಸರ್ವೇ ಸಾಮಾನ್ಯವಾಗಿ ಒಂದು ಶಾಪ ನಾವು ಕೊಡಬೇಕು ಅಂತಂದಾಗ ನಾವು ಅದನ್ನು ಯಂತ್ರ ಮಂತ್ರಗಳ ಪ್ರಕರಣಗಳಿಂದ ಮತ್ತು ಭಗವಂತನ ಆಶೀರ್ವಾದದಿಂದ, ಪೂರ್ವಜರ ಆಶೀರ್ವಾದದಿಂದ ಮತ್ತು ಪೂರ್ವ ಜನ್ಮದ ಒಂದು ಸಿದ್ಧಿ ಫಲದಿಂದನೂ ಕೂಡ ನಮಗೆ ಕನೆಕ್ಟ್ ಆಗಬೇಕಾಗುತ್ತದೆ. ನಾವೊಂದು ಮಾತು ಮಾತಾಡ್ತೀವಿ ಅಂತಂದರೆ ಅದು ನಮಗೆ ಇದಾಗಬೇಕು, ಕನೆಕ್ಟ್ ಆಗಬೇಕು, ಒಂದು ಶಾಪ ಮುಕ್ತ ಶಾಪ ಆಗಬೇಕು, ತಗಲಬೇಕು ಅಂತಂದರೆ ಈಗಿನ ಕಾಲ ಜನ್ಮಕ್ಕೆ ಖಂಡಿತವಾಗ್ಲೂ ಕೂಡ ಅದು 100ಕ್ಕೆ 80 ಭಾಗದಷ್ಟು ಕೂಡ ನಡೀತಾ ಇಲ್ಲ ಅಂತಂದರೆ ಈಗಿನ.
ಓಕೆ,
ಬಟ್ ಹಿಂದೆ ಆಗಿರುವಂತಹ ಕೊಟ್ಟಿರುವಂತಹ ಶಾಪಗಳು ಕಣ್ಮುಂದೆ ಈಗಲೂ ಕೂಡ ಪ್ರತಿಯೊಂದು ಪ್ರಾಂತ್ಯದಲ್ಲೂ ಕೂಡ, ಒಂದು ದೇವಸ್ಥಾನದಲ್ಲಾಗಿರ್ಬೋದು, ಗುಡಿ ಗೋಪುರಗಳಲ್ಲಾಗಿರ್ಬೋದು, ಬೆಟ್ಟಗಳಲ್ಲಾಗಿರ್ಬೋದು, ಪರಿಸರದಲ್ಲಾಗಿರ್ಬೋದು, ದೊಡ್ಡ ದೊಡ್ಡ ಅರಮನೆಗಳಲ್ಲಾಗಿರ್ಬೋದು, ಖಂಡಿತವಾಗ್ಲೂ ಕೂಡ ತೀರ್ಥಕ್ಷೇತ್ರಗಳಲ್ಲೂ ಕೂಡ ನಮಗೆ ಕಣ್ಣಿಗೆ ಕಾಣುವಂತಹ ರೋಮಾಂಚನ ಆಗುವಂತಹ ಶಾಪಗಳು ಇನ್ನೂ ಮುಕ್ತಿ ಆಗದ್ರೆ ಕಣ್ಣು ಕಾಣ್ತಾ ಇರುವಂಥದ್ದು ಇದ್ದಾವೆ.
ಹೌದು ಗುರುಜಿ, ಮಾತಾಡ್ತಾ ಹೋಗೋಣ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ನಿಮ್ಮ ಹೆಸರು?
ಬಸವರಾಜ್ ಮೇಡಮ್.
ಬಸವರಾಜ್ ಅವರೇ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ
ಮೇಡಮ್, ನಾನು ಗಜೇಂದ್ರಗಡದಿಂದ ಕಾಲ್ ಮಾಡ್ತಾ ಇದ್ದೀನಿ.
ಸರ್? ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಓಕೆ ಸರ್, ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ. ಓಕೆ,
22-1-1982 ಮೇಡಮ್.
1990 82?
82 ಮೇಡಮ್.
82. ಸರ್, ಹುಟ್ಟಿದ ಸ್ಥಳ ಹೇಳಿ.
ಹಾಂ ಹಾಂ, ಮುಧೋಳ ಮೇಡಮ್, ಯಲಬುರ್ಗಾ ತಾಲೂಕು.
ಓಕೆ, ನಿಮ್ಮ ಹುಟ್ಟಿದ ಸಮಯ?
ಹಾಂ, ಸಮಯ ಬೆಳಿಗ್ಗೆ 7:30 ಮೇಡಮ್.
ಬೆಳಗ್ಗೆ 7:30ನಾ?
ಹಾಂ ಮೇಡಮ್.
ಓಕೆ, ಗುರುಜಿ ಅವರಿದ್ದಾರೆ, ಮಾತನಾಡಿ.
ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ತೆ ನಮಸ್ತೆ ಅಪ್ಪ.
ಕೋಟಿ ಕೋಟಿ ವಂದನೆಗಳು ಗುರುಜಿ.
ನಮಸ್ಕಾರ. ಭಗವಂತನಿಗೆ ಆಶೀರ್ವಾದ ನಿಮ್ಗಿರಲಿ.
ಇಲ್ಲ ಗುರುಜಿ, ಇವತ್ತು ನಿಮ್ ಕರೆ ಸಿಕ್ಕಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಗುರುಜಿ.
ಆಗಲಿ ಅಪ್ಪ. ಇವಾಗ ಬಸವರಾಜು ಅವರೇ, ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ.
ಇವತ್ತು ಸರಿ, ಹೇಳಿ ಗುರುಜಿ.
ಮೂಲ ನಕ್ಷತ್ರ ಮೂರನೇ ಪಾದ ಅನ್ನುವಂಥದ್ದು ಬರ್ತಾ ಇದೆ. ನಿಮಗೆ ಶನಿಯ ಯೋಗ ಬಲ ಅನ್ನುವಂಥದ್ದು ಇದ್ರೂ ಕೂಡ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ನಷ್ಟವನ್ನೇ ಅನುಭವಿಸ್ತಾ ಇದ್ದೀರಾ.
ಹಾ ಗುರುಜಿ.
ಅಂದರೆ ಭಗವಂತ ನಿಮಗೆ ಎಲ್ಲವನ್ನು ಕೊಟ್ಟಿದ್ದಾನೆ.
ಹಾ
ನಿಮಗೆ ಹಣ, ಕಾಸು ಮತ್ತು ನಿಮ್ಮ ಜ್ಞಾನ ಮತ್ತು ನಿಮಗೆ ಏನೇ ಅಂತಹ ಕೆಲಸಗಳು ಬಂದ್ರೂ ಕೂಡ ಜಯಿಸುವಂತಹ ಶಕ್ತಿ ಕೂಡ ನಿಮಗಿದೆ. ಅಂದರೆ ಒಂದು ವಿದ್ಯೆ ಅನ್ನುವಂಥದ್ದು ನೀವು ಯಾವುದಾದ್ರೂ ಒಂದು ಕಲಿಬೇಕು ಅಥವಾ ಮಾಡಬೇಕು, ಒಂದು ಕೆಲಸ ಸಕ್ಸಸ್ ಆಗಬೇಕು, ಒಂದು ಗೋಲ್ ಇಟ್ಕೊಂಡ್ರೆ ಅದು ಮುಗಿಸೋವರೆಗೂ ಬಿಡೋದಿಲ್ಲ.
ಹಾ ಗುರುಜಿ.
ಬಟ್ ಫಲ ಅನ್ನುವಂಥದ್ದು ಸಿಗ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ಹೇಳಿ, ನಿಮ್ಮ ಪ್ರಶ್ನೆ ಏನು?
ಹೌದು ಗುರುಜಿ.
ನಿಮ್ಮ ಪ್ರಶ್ನೆ ಏನು?
ಮದುವೆ ಆಗಿ 10 ವರ್ಷ ಆಯ್ತು ಗುರುಜಿ, ಮಕ್ಕಳೆಲ್ಲ.
ಮೂಲ ನಕ್ಷತ್ರಕ್ಕೆ ಸಂಬಂಧಪಡುವಂತಹ ಯೋಗ ಬಲ ಅನ್ನುವಂಥದ್ದು ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ಅರ್ಥವಾಗುತ್ತೆ.
ಹಾ ಹಾ ಗುರುಜಿ.
ಶನಿಗೆ ಸಂಬಂಧಪಟ್ಟಂತಹ ದೋಷಗಳಿರುವಂಥದ್ದನ್ನು ಪರಿಹಾರ ಮಾಡ್ಕೋಬೇಕು. ನಿಮ್ಮ ಹೆಂಗಸರು ಹೆಸರು, ನಿಮ್ಮ ವೈಫ್ ಹೆಸರು, ಡೇಟ್ ಆಫ್ ಬರ್ತು
ಪೂರ್ಣಿಮಾ. ಹಾ,
ಹೇಳಿ.
24 ಗುರುಜಿ, 24/4/1989.
ಹ್ಞೂ 89,
89.
24/4/89, ಪೂರ್ಣಿಮಾ, ತುಲಾರಾಶಿಗೆ ಸಂಬಂಧಪಡುತ್ತದೆ.
ಹಾ ಗುರುಜಿ.
ಓಕೆ, ಏನು ಪ್ರಾಬ್ಲಮ್ ಏನಿಲ್ಲ. ಕನ್ಯಾ ರಾಶಿಗೂ ಸಂಬಂಧಪಡುವಂಥದ್ದೇ, ತುಲಾರಾಶಿಗೂ ಸಂಬಂಧಪಡುವಂಥದ್ದೇ ಈಕ್ವಲ್ ಅಂತಂದರೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ನೀವು. ಜೀವನ ಅನ್ನುವಂಥದ್ದು ಹಠ ಜೀವನಕ್ಕೆ ಹೊರತು ಸುಖ ಜೀವನಕ್ಕಿಲ್ಲ ಅಂತ ಬರ್ತಾ ಇದೆ. ಆಯ್ತಾಯ್ತಾ?
ಹಾ ಹಾ
ಆವಾಗಲೇ ಹೇಳ್ದಾಗೆ ಮೂಲ ನಕ್ಷತ್ರಕ್ಕೆ ಸಂಬಂಧಪಡುವಂತಹ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳಿ, ಫಲ ಸಿಗುತ್ತದೆ, ಏನು ತೊಂದರೆ ಇಲ್ಲ. ಕೆಲವು ನಿಬಂಧನೆಗಳು ಇರಬೇಕಾಗುತ್ತದೆ, ಪಥ್ಯ ಇರಬೇಕಾಗುತ್ತೆ, ಹೇಳ್ಕೊಡ್ತೀವಿ.
ಹಾ ಗುರುಜಿ.
ನೀವು ಖುದ್ದಾಗಿ ನಿಮ್ಮ ಕುಲದೇವರ ಆರಾಧನೆ ಅನ್ನುವಂಥದ್ದು ಕೂಡ ಮಾಡಿ ಮತ್ತು ನಮ್ಮನ್ನು ಸಂಪರ್ಕ ಮಾಡಿ, ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಪ್ಪ, ಯೋಚನೆ ಮಾಡಬೇಡಿ.
ಹಾ ಗುರುಜಿ. ಹಾ ಓಕೆ.
ಓಕೆ, ಧನ್ಯವಾದಗಳು ಧನ್ಯವಾದಗಳು ಬಸವರಾಜ್ ಅವರೇ ಕರೆ ಮಾಡಿದ್ದಕ್ಕೆ.
ಹಾ ಗುರುಜಿ, thank you.
ಗುರೂಜಿಯವರ ನಂಬರ್ ಟಿವಿ ಸ್ಕ್ರೀನ್ ಮೇಲೆ ಪ್ರಸಾರ ಆಗ್ತಿದೆ. ಅವ್ರನ್ನ ನೇರವಾಗಿ ಭೇಟಿಯಾಗಿ, ಹಾಗೆ ಅವರನ್ನ ಭೇಟಿಯಾಗಬೇಕು ಅಂದ್ರೆ ಬೆಂಗಳೂರದು ವಿಳಾಸ ಕೂಡ ಪ್ರಸಾರ ಆಗ್ತಿದೆ, ದಯವಿಟ್ಟು ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಗುರೂಜಿ ಅವರಿಗೆ ಮೊದಲೇ ಹೇಳ್ತಾ ಇದ್ರಿ ಈ ನಾವು ಹಾಕುವ ಶಾಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಅದರಿಂದ ಆಗುವಂತ ಸಮಸ್ಯೆ ವಿಚಾರವಾಗಿ.
ಜ್ಯೋತಿಷ್ಯ ಶಾಸ್ತ್ರನೇ ಹೇಳುತ್ತದೆ, ಪಂಚಾಂಗದ ಆಧಾರದ ಮೇರೆಗೆ ಪ್ರತಿಯೊಂದು ನಕ್ಷತ್ರಗಳಿಗೂ ಕೂಡ 27 ನಕ್ಷತ್ರಗಳು, ಆ 27 ನಕ್ಷತ್ರಗಳಿಗೂ ಕೂಡ ತನ್ನದೇ ಆದಂತಹ ವಿಭಿನ್ನವಾದ ಶೈಲಿಯಲ್ಲಿ ಒಂದು ಫಲಾಫಲಗಳು ಅನ್ನುವಂಥದ್ದು ಇರುತ್ತದೆ. ಹಾಗೆಯೇ ಪ್ರತಿಯೊಂದು ಈಗಿನ ಕಾಲಜ್ಞಾನಕ್ಕೆ ಸಂಬಂಧಿಸಿದಂತೆಯೇ ಈಗಿನ ಪ್ರತಿಯೊಂದು ಜನರ ವಾಡಿಕೆಗಳಲ್ಲೂ ಕೂಡ ಅವನ ಬಾಯಿನಲ್ಲಿ, ಅವನ ನಾಲ್ಗೆನಲ್ಲಿ ಮಚ್ಚೆ ಇದೆ, ಅವನೇನಾದರೂ ಒಂದು ಮಾತಾಡಿದ್ರೆ ನಾವು ಹಾಗೆ ನುಡ್ದೋಗ್ಬಿಡುತ್ತೆ ಅನ್ನುವಂಥದ್ದು ಒಂದು ವರ ರೂಪದಲ್ಲಿ, ಒಂದು ಜನಪದ ಪದದಲ್ಲಿ ಬಂದಿರುವಂಥದ್ದು. ಅದೇ ರೂಪದಲ್ಲಿ ಹಿಂದೆನೂ ಕೂಡ ಈ ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ಬೀಜ ಮಂತ್ರಗಳನ್ನು ಋಷಿಮುನಿಗಳು ವಶಪಡಿಸ್ಕೊಳ್ತಾ ಇದ್ರು. ವಶಪಡಿಸಿಕೊಂಡು ಯಾವ ಟೈಮಿಗೆ ಹೇಗೆ ನಾವು ಅದನ್ನು ಉಪಯೋಗಿಸ್ಕೋಬೇಕು ಅಂತಂದ್ಬಿಟ್ಟು ಅಶ್ವಿನಿ ದೇವತೆಗಳಿಗೆ ಸಂಬಂಧಿಸಿದಂತೆಯೇ ಈ ಶಾಪಗಳು ಅನ್ನುವಂಥದ್ದು ಉದ್ಭವವಾಯಿತು. ಇದು ಪುರಾಣಗಳ ಪ್ರಕಾರವಾಗಿ ಪ್ರತಿಯೊಂದು ತಪೋವನದಿಂದ, ತಪೋಭೂಮಿಯಿಂದ, ತಪಸ್ಸಿನ ಜ್ಞಾನದಿಂದ ಮುಂದೇನು ಆಗುತ್ತದೆ ಅದನ್ನು ಅಡೆತಡೆಗಳು ಬರುವಂತಹದ್ದನ್ನು ಕೂಡ ತಪ್ಪಿಸುವಂತಹ ಜ್ಞಾನ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಮಾತ್ರನೇ ವಶಪಡಿಸ್ಕೊಂಡು ಬಂದರು. ಹೀಗೆ ಪ್ರತಿಯೊಂದು ಶಾಪಗಳಿಗೂ ಕೂಡ ತುಂಬ ವಿಭಿನ್ನವಾದ ಮತ್ತು ಜೀವನವೇ ಜಿಗುಪ್ಸೆ ಬಂದ್ಬಿಟ್ಟು ಸಮಸ್ಯೆಗಳಿಗೆ ತಂದುಕೊಂಡು ಯಾವ ರೂಪದಲ್ಲೂ ಕೂಡ ಇದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಸಾಕ್ಷಾತ್ ಶಿವನ ಆಜ್ಞೆಯಂತೆ ಮತ್ತೆ ಎಲ್ಲವನ್ನೂ ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಮೊದಲನೇ ಫಸ್ಟ್ ಪಾಯಿಂಟ್ ಹೇಳಿದೆ, ದೇವತೆಗಳಿಗೆ ತಪ್ಪಿದ್ದಲ್ಲ ಈ ಶಾಪಗಳು ಅನ್ನುವಂಥದ್ದು. ಈಗ ನಾವು ನರಮಾನವರು ಈಗ ಪ್ರತಿಯೊಂದು ದಿನನೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದಿರೋನೋ ನಾವು ಶಾಪಕ್ಕೆ ಮುಕ್ತರಾಗ್ತಾನೇ ಇರ್ತೀವಿ. ಅದನ್ನು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಭಗವಂತನ ಮೊರೆ ಹೋಗ್ಬೇಕೆ ಅಷ್ಟೇ ಹೊರತು ಯಾವುದೇ ರೀತಿಯ ನಾವು ಮಾಡುವಂತಹ ದಿನನಿತ್ಯದ ಕರ್ಮಗಳಿಂದ ಸಂಪೂರ್ಣವಾಗಿ ಶಾಪಗಳಿಂದ ಮುಕ್ತಿ ಹೊಂದೋಕ್ಕಾಗೋದಿಲ್ಲ.
ಓಕೆ,
ಬಟ್ ಅಟ್ಲೀಸ್ಟ್ ಅವುಗಳಿಂದ ನಾವು ಹೊರಗಡೆ ಬರಬಹುದು. ಅಂದರೆ ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಿಸು ಅಂತಂದಾಗೆ ಪ್ರತಿಯೊಂದು ಶಾಪದಿಂದನೂ ಕೂಡ ತನ್ನದೇ ಆದಂತಹ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಇರ್ತವೆ.
ಖಂಡಿತ.
ಅವುಗಳನ್ನು ಬೀಜ ಮಂತ್ರಗಳಿಂದ ಆ ಅಶ್ವಿನಿ ದೇವತೆಗಳಿಗೆ ಸಂಬಂಧಿಸಿದಂತಹ ನಕ್ಷತ್ರಗಳ ಬೀಜ ಮಂತ್ರಗಳನ್ನು ನಾವು ವಶಪಡಿಸಿಕೊಂಡಾಗ ಆ ಶಾಪದಿಂದ ಮುಕ್ತಿ ಹೊಂದಿಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಓಕೆ ಗುರುಜಿ, ಈಗಾಗಲೇ ಒಂದು ಕಡೆ ಶಾಪ ವಿಮೋಚನೆ ಮಾಡಿಕೊಳ್ಳುವ ಪರಿಹಾರದ ವಿಚಾರವಾಗಿ ಶಾಪದ ಮಹತ್ವ ಸಾಕಷ್ಟು ಮಾಹಿತಿಯನ್ನ ತಿಳಿಕೊಟ್ರಿ. ಕೊನೆಯದಾಗಿ ಏನ್ ಹೇಳ್ತೀರಾ ಗುರುಜಿ?
ಮುಖ್ಯವಾಗಿ ಈಗಿನ ಕಾಲಜ್ಞಾನದ ಪ್ರಕಾರವಾಗಿ ಅಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ರಾತ್ರೋರಾತ್ರಿ ನಾನು ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು, ರಾತ್ರೋರಾತ್ರಿ ಎಲ್ಲರ ಕಣ್ಣಿಗೂ ಕೂಡ ನಾನು ಕಾಣೋ ರೀತಿಯಲ್ಲಿ ಒಂದು ಪ್ರಸಿದ್ಧಿ ಆಗಬೇಕು, ಅನುಕೂಲ ಆಗಬೇಕು, ನಾನೇನು ಅನ್ಕೊಳ್ತಾ ಇದ್ದೀನೋ ಅವೆಲ್ಲವನ್ನೂ ಕೂಡ ಸಾಧನೆ ಆಗಬೇಕು, ಕಷ್ಟಪಟ್ಟರು ಪಡೆದೇ ಹೋದ್ರೂ ಕೂಡ ನಾನು ಆದಷ್ಟು ಬೇಗ ಕ್ಲಿಕ್ ಆಗಬೇಕು ಅನ್ನುವಂಥದ್ದೇ ಪ್ರತಿಯೊಬ್ಬ ಮನಸ್ಸಿನಲ್ಲೂ ಕೂಡ ಮನುಷ್ಯನಲ್ಲೂ ಕೂಡ ಇರ್ತದೆ. ಆದ ಕಾರಣದಿಂದ ಯಾವ ರೂಪದಲ್ಲಿ ಅಂದರೆ ಜ್ಯೋತಿಷ ಶಾಸ್ತ್ರ ಹೇಳೋ ರೂಪದಲ್ಲಿ ಶಾಸ್ತ್ರಗಳಿಂದ ಮತ್ತು ಪಂಚಾಂಗದಿಂದ ಮತ್ತು ಜನ್ಮ ರಾಶಿ ಕುಂಡಲಿಗಳಿಂದನೂ ಕೂಡ ನೋವನ್ನು ಅನುಭವಿಸ್ತಾ ಇದ್ದೀವ, ಶಾಪಗಳಿಂದ ಅನುಭವಿಸ್ತಾ ಇದ್ದೀವ, ಮತ್ತು ನಮ್ಮ ಕರ್ಮಫಲದಿಂದ, ಕರ್ಮಫಲನೂ ಕೂಡ ಶಾಪಕ್ಕೆ ಸಂಬಂಧಪಡುವಂಥದ್ದೇ ಆಗುತ್ತದೆ. ಈ ಎಲ್ಲ ಸಮಸ್ಯೆಗಳಿಂದನೂ ಕೂಡ ಹೇಗೆ ನಾವು ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ನಾವು ಅದನ್ನು ಪರಿಶೀಲನೆ ಮಾಡಿ ಗುರುತಿಸಬೇಕಾಗುತ್ತದೆ. ಇದು ಶಾಪದಿಂದನೇ ಆಗ್ತಾ ಇದೆಯಾ, ನಮ್ಮ ನಿಲುವಿಂದ ನಾವು ಮಾತಾಡೋ ಮಾತಿನಿಂದನೂ ಕೂಡ ನಮಗೆ ಅದು ತಿರುಗುಬಾಣವಾಗಿ ನಷ್ಟವನ್ನು ಅನುಭವಿಸ್ತಾ ಇದ್ದೀವ, ಅಥವಾ ನಾವು ದಿನನಿತ್ಯ ಕರ್ಮಗಳಲ್ಲಿ ಮಾಡ್ತಾ ಇರುವಂತಹ ಒಂದು ಯಾವುದಾದ್ರೂ ತಪ್ಪು ತಾಪತ್ರೆಗಳು ಇದಾವ, ಇವೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಂಡು ಏನನ್ನು ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ, ಯಾಕೆ ಅನುಭವಿಸ್ತಾ ಇದ್ದೀವಿ, ಇವುಗಳನ್ನ ತಿಳ್ಕೊಂಡಾಗ ಕಡಖಂಡಿತವಾಗಿ ಸಂಪೂರ್ಣವಾಗಿ ಅವುಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೂಡ ಕೊಡ್ಬೋದು. ಶಾಪಗಳಿಂದ ಜನ್ಮ ಯುಗ ಯುಗಾಂತರಗಳಿಂದನೂ ಕೂಡ, ಜನ್ಮ ಜನ್ಮಾಂತರಗಳಿಂದನೂ ಕೂಡ ಪರಿಹಾರ ಆಗದೇ ಇರುವಂಥವು ಕೂಡ ತುಂಬ ಇದ್ದಾವೆ.
ಓಕೆ.
ಆದ್ರೂ ಕೂಡ ಈ ಮನುಷ್ಯನ ಜ್ಞಾನ ಅನ್ನುವಂಥದ್ರಿಂದ ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಹೇಳ್ತೀವಿ. ಖಂಡಿತವಾಗ್ಲೂ ಕೂಡ ನಮ್ಮ ಜ್ಞಾನವನ್ನು ವೃದ್ಧಿಪಡಿಸ್ಕೊಂಡ್ರೆ, ಅಶ್ವಿನಿ ದೇವತೆಗಳನ್ನು ನಾವು ವಶಪಡಿಸ್ಕೊಂಡ್ರೆ ಎಂತಹ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ, ಎಂತಹ ಶಾಪಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಶುಭ ಲಗ್ನ ಅನ್ನುವಂಥದ್ದು, ಫಸ್ಟ್ ಮುಹೂರ್ತ ಅನ್ನುವಂಥದ್ದು ಕಂಡುಹಿಡಿಬೇಕಾಗುತ್ತದೆ. ಅದರ ಮುಖಾಂತರದಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬಹುದು.
ಓಕೆ ಗುರುಜಿ, ಧನ್ಯವಾದಗಳು, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಪ್ರಮುಖವಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ವಿಚಾರದ ಬಗ್ಗೆ ಗುರೂಜಿ ಅವರು ತಿಳಿಸ್ಕೊಡ್ತಾನೆ ಇರ್ತಾರೆ. ಇವತ್ತು ಶಾಪದ ಮಹತ್ವದ ವಿಚಾರವಾಗಿ ಹಾಗೆ ಶಾಪದ ಪರಿಹಾರದ ವಿಚಾರವಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮ. ನೋಡ್ತಾರೆ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ, ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 574, 1ನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. ದೂರವಾಣಿ ಸಂಖ್ಯೆ 9900089019 ಹಾಗೂ 9900089018.